ಕುಳುವ ಕೊರಮ ಸಮಾಜದ ಧರ್ಮಗುರುಗಳಾದ ಶ್ರೀ ಶರಣ ನುಲಿಯ ಚಂದಯ್ಯನವರ ಜಯಂತಿ ದಿನಾಂಕ 19/8/2024ರಂದು ಕಡ್ಡಾಯವಾಗಿ ಎಲ್ಲ ಅನುದಾನಿತ ಮತ್ತು ಸರ್ಕಾರಿ ಶಾಲಾ ಕಾಲೇಜು ಮತ್ತು ಎಲ್ಲ ಕಚೇರಿಗಳಲ್ಲಿ, ಗ್ರಾಮ ಪಂಚಾಯತ್ಗಳಲ್ಲಿ ಸರ್ಕಾರ ಆದೇಶ ಹೊರಡಿಸಿರುವ ಸುತ್ತೋಲೆ ಪ್ರಕಾರ ಎಲ್ಲ ಶರಣರ ಜಯಂತಿ ಪ್ರಕಾರ ನುಲಿಯ ಚಂದಯ್ಯನವರ ಜಯಂತಿ ಕೂಡ ಕಡ್ಡಾಯವಾಗಿ ಆಚರಿಸಲು ಕೊಪ್ಪಳ ಜಿಲ್ಲಾ ಅಧಿಕಾರಿ ನೇತೃತ್ವದಲ್ಲಿ ಜಯಂತಿಯ ಪೂರ್ವಭಾವಿ ಸಭೆಯಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರು ರವರು ಎಲ್ಲ ಇಲಾಖೆಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಇತರೆ ಸಂಬಂಧಪಟ್ಟ ಯಾರಾದರೂ ನುಲಿಯ ಚಂದಯ್ಯನವರ ಜಯಂತಿ ಆಚರಣೆ ಮಾಡದೇ ಹೋದ ಸಂದರ್ಭ ಕಂಡುಬಂದರೆ ಅಥವಾ ಅವರ ಬಗ್ಗೆ ಮಾಹಿತಿ ಅಥವಾ ದೂರು ನೀಡಿದ್ದರೆ ಅಂತವರ ವಿರುದ್ಧ ಸೂಕ್ತ ಕಾನೂನು ಪ್ರಕಾರ ಅವರ ವಿರುದ್ಧ ಪ್ರಕರಣ ದಾಖಲಿಸಿ ಸೂಕ್ತ ಕ್ರಮ ಜರುಗಿಸಲಾಗುವುದು ಎಂದು ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಂಡಿದ್ದಾರೆ.
ಎಲ್ಲ ಕುಲಬಾಂಧವರಿಗೆ ನಮಸ್ಕಾರಗಳು. ದಿನಾಂಕ 19/8/2024ರಂದು ಸೋಮವಾರ ಕರ್ನಾಟಕ ರಾಜ್ಯದ ಎಲ್ಲ ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ 917ನೇ ಶರಣಶ್ರೀ ಕುಳುವ ನೂಲಿ ಚಂದಯ್ಯನವರ ಜಯಂತಿ ಉತ್ಸವವನ್ನು ಸರ್ಕಾರಿ ಕಾರ್ಯಕ್ರಮವಾಗಿ ಅತಿ ಸಡಗರದಿಂದ ನಡೆಸಲಾಗುವುದು. ಈ ಕಾರ್ಯಕ್ರಮವನ್ನು ಅಂದೇ 19/8/2024ರಂದು ಸೋಮವಾರ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮವನ್ನು ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು 4 ಗಂಟೆಗೆ ಉದ್ಘಾಟನೆ ಮಾಡುವವರು.
ಇದೇ ಸೋಮವಾರ ಆಗಸ್ಟ್ 19ನೇ ತಾರೀಕು ಕರ್ನಾಟಕ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ 12ನೇ ಶತಮಾನದ ಶರಣರಾದ ಶರಣಶ್ರೀ ನುಲಿಯ ಚಂದಯ್ಯನವರ 917ನೇ ಜಯಂತಿಯನ್ನ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡೋದಕ್ಕೋಸ್ಕರ ನಮ್ಮ ನಾಡಿನ ನೆಚ್ಚಿನ ಮುಖ್ಯಮಂತ್ರಿಗಳಾದ, ಜನಪ್ರಿಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನೇನ್ ಕೇಳ್ಕೊಳ್ತೀನಿ ಅಂದ್ರೆ, ನಮ್ಮ ನಾಡಿನ ಸಮಸ್ತ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಳ್ತೀನಿ.
12ನೇ ಶತಮಾನದ ಶರಣಶ್ರೇಷ್ಠರು, ಬಸವಾದಿ ಪ್ರಮಥರ ಸಮಕಾಲೀನರು, ಅಗ್ರಗಣ್ಯರು ಆಗಿರ್ತಕ್ಕಂಥ ಕಾಯಕ ಯೋಗಿ, ಕಾಯಕ ಶ್ರೇಷ್ಠ ಕುಳುವಶ್ರೀ ನೂಲಿಯ ಚಂದಯ್ಯನವರ 917ನೆಯ ಜಯಂತ್ಯೋತ್ಸವ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಸರ್ಕಾರಿ ರಜೆ ರಹಿತ ಆಚರಣೆಯನ್ನಾಗಿ ಇದೇ ತಿಂಗಳ 19, 2024 ಸೋಮವಾರದಂದು ರವೀಂದ್ರ ಕಲಾಕ್ಷೇತ್ರದಲ್ಲಿ ಆಚರಣೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಲಿದ್ದಾರೆ. ಸಮಸ್ತ ನಾಡಿನ ಕುಳುವ ಮಹಾಬಂಧುಗಳಿಗೆ ಈ ಮೂಲಕ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇನೆ.
ಶರಣಶ್ರೀ ನುಲಿ ಚಂದಯ್ಯನವರ 915 ಜಯಂತ್ಯೋತ್ಸವವನ್ನ ಸರ್ಕಾರದ ರಜೆ ರಹಿತ ಅವರ ಜಯಂತಿಯನ್ನಾಗಿ ಆಚರಣೆ ಮಾಡಿದ್ದು ತಮಗೆ ಗೊತ್ತಿರೋ ವಿಷಯ. ಈ ಬಾರಿ ಶರಣಶ್ರೀ ಚಂದಯ್ಯನವರ ಜಯಂತ್ಯೋತ್ಸವ ಇದೇ ಸೋಮವಾರ, ಅಂದ್ರೆ ಆಗಸ್ಟ್ 19ನೇ ತಾರೀಕು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅದ್ದೂರಿಯಾಗಿ ನಡೀತಾ ಇದೆ. ಇದು ಅದ್ದೂರಿಯಾಗಿ ನಡಿಬೇಕು ಅಂತಂದ್ರೆ ತಾವೆಲ್ಲರೂ ಬಂದು ಭಾಗವಹಿಸಬೇಕು. ಎಷ್ಟು ಹೆಚ್ಚಿನ ಸಂಖ್ಯೆ ತಾವು ಭಾಗವಹಿಸ್ತೀರೋ ಅಷ್ಟು ಜಯಂತ್ಯೋತ್ಸವ ಅದ್ದೂರಿಯಾಗಿ ನಡೆಯುತ್ತೆ. ಬಹಳ ವಿಶೇಷವಾಗಿ ಯಾರು ಸಹ ನನ್ನನ್ನ ಕರೆದಿಲ್ಲ, ನಿಮ್ಮನ್ನ ಕರೆದಿಲ್ಲ ಅಂತ ಅನ್ಕೊಳಕ್ ಹೋಗ್ಬೇಡಿ. ಇದು ನಮ್ಮ ಜಯಂತಿ, ಕುಳುವನ ಜಯಂತಿ, ನಮ್ಮ ಅಸ್ಮಿತೆ, ನಮ್ಮ ಶಕ್ತಿಯನ್ನ ಇವತ್ತು ತೋರಿಸಬೇಕಾಗಿದೆ. ಸರ್ಕಾರದ ಮಟ್ಟದಲ್ಲಿ ಅನೇಕ ಬೇಡಿಕೆಗಳು ಹೇಳಬೇಕಾಗಿದೆ. ಈ ಒಂದು ಅವಕಾಶವನ್ನ ನಾವು ಉಪಯೋಗಿಸ್ಕೊಳ್ಳೋಣ.
ಶ್ರೀ ನೂಲಿಯ ಚಂದಯ್ಯ ಜಯಂತಿಯ ಆಚರಣೆಯನ್ನು ಕಾಲೇಜುಗಳಲ್ಲಿ ಮತ್ತು ಎಲ್ಲ ಶಾಲೆಗಳಲ್ಲಿ ಮತ್ತು ಸರ್ಕಾರಿ ಕಚೇರಿಗಳಲ್ಲಿ, ಗ್ರಾಮ ಪಂಚಾಯತಿಗಳಲ್ಲಿ ಹಾಗೂ ಗ್ರಾಮಗಳಲ್ಲಿ ಶ್ರೀ ನೂಲಿ ಚಂದಯ್ಯನವರ ಭಾವಚಿತ್ರವನ್ನು ಇಟ್ಟು ಅವರ ಸ್ಮರಿಸುತ್ತಾ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡೋಣ.
12ನೇ ಶತಮಾನದ ನೂಲಿ ಚಂದಯ್ಯನವರ ಜಯಂತಿಯನ್ನು ತಾರೀಕು 19-8-2024ರಂದು ನೂಲ ಹುಣ್ಣಿಮೆಯ ದಿವಸ ಸರ್ಕಾರ ಕಚೇರಿಗಳಲ್ಲಿ ಆಚರಿಸಬೇಕೆಂದು ತಮ್ಮಲ್ಲಿ ವಿನಂತಿ. ಮತ್ತು ನಮ್ಮ ಕೊರಮ ಸಮಾಜದ ಬಂಧುಗಳು ತಮ್ಮ ತಮ್ಮ ಊರುಗಳಲ್ಲಿ ಆಚರಿಸಬೇಕೆಂದು ತಮ್ಮಲ್ಲಿ ವಿನಂತಿ.
ವರದಿಗಾರರು Lokesh Benakal, Chanakya express news bureau, Kukkanur.